ಇನ್ನು ಅಕಾಲಿಕ ಮಳೆ ಮತ್ತು ಈ ಚಂಡಮಾರುತದ ಎಫೆಕ್ಟ್ ತರಕಾರಿಗಳ ಪೂರೈಕೆಗೂ ತಟ್ಟಿದೆ. Bengaluru ಇನಲ್ಲಂತೂ ವೆಜಿಟೇಬಲ್ಗಳ ಬೆಲೆ ದಿಢೀರ್ ಏರಿಕೆಯಾಗಿದೆ. ಗ್ರಾಹಕರು ಹೀಗಾಗಿ ಕಂಗಾಲಾಗಿದ್ದಾರೆ.
ಟೊಮ್ಯಾಟೊ ರೇಟ್ ಕೇಳಂಗಿಲ್ಲ, ನುಗ್ಗೆಕಾಯಿ ನೋಡೋಕಷ್ಟೇ ಚಂದ, ಬೆಲೆ ಕೇಳಿದ್ರೆ ತಲೆ ಗಿರಗಿರ ಅನ್ಸುತ್ತೆ. ಯಾವ ತರಕಾರಿನೂ ಅಗ್ಗದ ಬೆಲೆಗೆ ಸಿಗ್ತಿಲ್ಲ. ಹೌದು, ಸೈಕ್ಲೋನ್ ಎಫೆಕ್ಟ್ ನಿಂದ Bengaluru ಇನ ವಾತಾವರಣ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಅಕಾಲಿಕ ಮಳೆ ಪರಿಣಾಮ ತರಕಾರಿ ಬೆಲೆಗೂ ತಟ್ಟಿದೆ.
ಅಕಾಲಿಕ ಮಳೆಯ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜಧಾನಿ Bengaluru ಇನಲ್ಲಿ ಅಗತ್ಯ ವಸ್ತುಗಳಾದ ತರಕಾರಿ ಬೆಲೆ ವಿಪರೀತವಾಗಿ ಏರಿಕೆ ಆಗಿರುವಂಥದ್ದು. KR ಮಾರ್ಕೆಟ್ನಲ್ಲೇ ಇವತ್ತು ದರ ದುಪ್ಪಟ್ಟಾಗಿರುವಂಥದ್ದು, ವಿಪರೀತವಾಗಿ ತರಕಾರಿ ದರದಲ್ಲಿ ಏರಿಕೆ ಆಗಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಕಾಲಿಕವಾದಂತಹ ಮಳೆ ಒಂದು ಕಡೆ ಆದರೆ, ಎರಡನೇದು ಹವಾಮಾನದಲ್ಲಿ ವೈಪರೀತ್ಯ, ಹವಾಮಾನ ವೈಪರೀತ್ಯದ ಹಿನ್ನೆಲೆಯಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ತರಕಾರಿ ಬೆಲೆಯಲ್ಲಿ ಏರಿಕೆ ಆಗಿರುವಂಥದ್ದು. ಅಂದರೆ 1 ಕೆಜಿ ನುಗ್ಗೆಕಾಯಿ KR ಮಾರ್ಕೆಟ್ನಲ್ಲೇ 600 ರೂಪಾಯಿಗೆ ಮಾರಾಟವಾಗ್ತಿರುವಂಥದ್ದು. ಇಡೀ KR market ಹುಡುಕಿದ್ರೆ ಎರಡೇ ಎರಡು ಅಂಗಡಿಯಲ್ಲಿ ಮಾತ್ರ ನುಗ್ಗೆಕಾಯಿ ವ್ಯಾಪಾರವಾಗ್ತಾ ಇರುವಂಥದ್ದು.
600 ರು ಗಡಿ ದಾಟಿದ 1 ಕೆಜಿ ನುಗ್ಗೆಕಾಯಿ. ಟೊಮ್ಯಾಟೊ ಬೆಲೆ ದಿಢೀರ್ ಏರಿಕೆ, ಗ್ರಾಹಕರು ಕಂಗಾಲು. ತರಕಾರಿಗಳ ಬೆಲೆಯಲ್ಲಿ ಯಾವಾಗ ಏರಿಕೆಯಾಗುತ್ತೆ, ಯಾವಾಗ ಇಳಿಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕಳೆದೊಂದು ವಾರದಿಂದ ಟೊಮ್ಯಾಟೊ ರೇಟ್ ಹೆಚ್ಚುತ್ತಲೇ ಸಾಗಿದೆ. ಪ್ರತಿ ಕೆಜಿ ಸಾಮಾನ್ಯ ಟೊಮ್ಯಾಟೊ ಬೆಲೆ ಕೆಜಿಗೆ 60 ರೂಪಾಯಿ ಇದ್ರೆ, ಒಳ್ಳೆ ಗುಣಮಟ್ಟದ ಟೊಮ್ಯಾಟೊ ಬೆಲೆ ಕೆಜಿಗೆ 80 ರೂಪಾಯಿಗಿಂತ ಹೆಚ್ಚಿದೆ. ಇನ್ನು ನುಗ್ಗೆಕಾಯಿ ಬೆಲೆ 1 ಕೆಜಿಗೆ ಬರೋಬ್ಬರಿ 600 ರೂಪಾಯಿ ಏರಿಕೆಯಾಗಿದೆ. ತಮಿಳುನಾಡಿನಿಂದ ಹೆಚ್ಚು ನುಗ್ಗೆಕಾಯಿ ಸಪ್ಲೈ ಆಗ್ತಿತ್ತು. ಆದ್ರೀಗ ಸೈಕ್ಲೋನ್ ಎಫೆಕ್ಟ್ ನಿಂದ ಪೂರೈಕೆಯಲ್ಲಿ ವ್ಯತ್ಯಾಸವಾಗಿದೆ. ಹೀಗಾಗಿ ನುಗ್ಗೆಕಾಯಿ ರೇಟ್ ಕೆಜಿಗೆ 600 ರೂಪಾಯಿ ಗಡಿ ತಲುಪಿದೆ.
ಹೋಲ್ಸೇಲ್ ಬರ್ತೇನಾ ಏನು 200 ರೂಪಾಯಿ ಎಲ್ಲ ಬಂದ್ಬಿಡುತ್ತೆ ನುಗ್ಗೆಕಾಯಿ. ಇವಾಗ 600 ರೂಪಾಯಿ ಆಗಿದೆ ನುಗ್ಗೆಕಾಯಿ. ಅದಕ್ಕೆ ನಾವು ತಗೊಳ್ಳಿಲ್ಲ ನುಗ್ಗೆಕಾಯಿ. ಕೇಳ್ತಾರೆ ಕೇಳ್ತಾರೆ, ಕಸ್ಟಮರ್ ಕೇಳ್ತಾರೆ ನುಗ್ಗೆಕಾಯಿ ಎಲ್ಲ. ನಾವು ತಂದಿಲ್ಲ, ರೇಟ್ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೆ ಮಳೆ ಬೇರೆ ಇದೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಬರೀ ಟೊಮ್ಯಾಟೊ ನುಗ್ಗೆಕಾಯಿ ಮಾತ್ರವಲ್ಲ, ಬೇರೆ ಯಾವ ತರಕಾರಿ ಬೆಲೆಯೂ ಕೆಜಿಗೆ 50 ರೂಪಾಯಿಗಿಂತ ಕಡಿಮೆ ಇಲ್ಲ. ಒಳ್ಳೆ ನುಗ್ಗೆಕಾಯಿ ಪ್ರತಿ ಕೆಜಿಗೆ 500 ರೂಪಾಯಿಂದ 600 ರೂಪಾಯಿ ಇದ್ರೆ, ಟೊಮ್ಯಾಟೊ 60ರಿಂದ 80 ರೂಪಾಯಿವರೆಗಿದೆ. ಅವರೆಕಾಯಿ 80ರಿಂದ 100 ರೂಪಾಯಿ ಇದೆ. ಇನ್ನು ನಾಟಿ ಹಸಿರು ಬಟಾಣಿ 250 ರೂಪಾಯಿವರೆಗೆ ಏರಿದ್ರೆ, ಬೀನ್ಸ್ 60ರಿಂದ 80 ರೂಪಾಯಿ ಜಿಗಿದಿದೆ. ತೊಂಡೆಕಾಯಿ 80ರಿಂದ 100 ರೂಪಾಯಿ ಆಗಿದೆ. ತೊಗರಿಕಾಯಿ 60ರಿಂದ 70 ರೂಪಾಯಿ, ಕ್ಯಾರೆಟ್ 60ರಿಂದ 80 ರೂಪಾಯಿ, ಬೀಟ್ರೂಟ್ 60ರಿಂದ 70 ರೂಪಾಯಿ, ಕ್ಯಾಪ್ಸಿಕಮ್ 50ರಿಂದ 60 ರೂಪಾಯಿ, ಹಸಿಮೆಣಸಿನಕಾಯಿ 80ರಿಂದ 100 ರೂಪಾಯಿ, ಗೆಡ್ಡೆಕೋಸು 70ರಿಂದ 80, ಹಾಗೆ ಬೆಂಡೆಕಾಯಿ ಕೂಡ ಕೆಜಿಗೆ 60ರಿಂದ 80 ರೂಪಾಯಿಗೆ ಹೆಚ್ಚಳ ಆಗಿದೆ. ಒಟ್ನಲ್ಲಿ ಅಕಾಲಿಕ ಮಳೆ ಮತ್ತು ಚಂಡಮಾರುತದ ಎಫೆಕ್ಟ್ನಿಂದ ನುಗ್ಗೆಕಾಯಿ ಸೇರಿದಂತೆ ತರಕಾರಿ ದರ ಗಗನಕ್ಕೇರಿದೆ. ಮದುವೆ ಸೀಸನ್ ಆಗಿದ್ರಿಂದ ಬೆಲೆ ಹೆಚ್ಚಿದ್ರೂ ಕೊಂಡ್ಕೊಳ್ಳೋದಂತೂ ಅನಿವಾರ್ಯವಾಗಿದೆ. ಡಿಸೆಂಬರ್ನಲ್ಲಾದ್ರೂ ದರ ಕಡಿಮೆ ಆಗುತ್ತಾ ಅಂತ ಕಾದು ನೋಡ್ಬೇಕು.
Kiran Surya, TV9 Bengaluru.
S, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನನ್ನ ಪ್ರತಿನಿಧಿ ಕಿರಣ್ ಸೂರ್ಯ. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಕೂಲ್ ಕೂಲ್ ಆಗಿದೆ Bengaluru, ಆದರೆ ದರ ಮಾತ್ರ ಬಹಳ ಏರಿಕೆಯಾಗಿರುವಂಥದ್ದು. ತರಕಾರಿ ಬೆಲೆಗಳ ಜಿಗಿತದಿಂದಾಗಿ ಗ್ರಾಹಕರು ಯಾವ ರೀತಿ ಪರದಾಡ್ತಾ ಇದ್ದಾರೆ, ಜೊತೆಗೆ ಈ ಚಂಡಮಾರುತದ ಎಫೆಕ್ಟ್ Bengaluru ಇಗೆ ಯಾವೆಲ್ಲ ರೀತಿಯಲ್ಲಿ ತಟ್ಟಿದೆ ಅಂತ?
ಹೌದು ಪ್ರತಿಮಾ, ಈಗಾಗಲೇ ಕೂಡ ಹವಾಮಾನ ವೈಪರೀತ್ಯದ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ತರಕಾರಿ ಬೆಲೆಗಳಲ್ಲಿ ಒಂದಷ್ಟು ಏರಿಕೆ ಆಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ನುಗ್ಗೆಕಾಯಿಯ ಬೆಲೆ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಅಂದ್ರೆ KR ಮಾರ್ಕೆಟ್ನಲ್ಲೇ 1 kg ನುಗ್ಗೆಕಾಯಿ 500 ರೂಪಾಯಿಗೆ ಮಾರಾಟವಾಗ್ತಿದ್ರೆ, ಹೊರಭಾಗದಲ್ಲಿ ಅಂದ್ರೆ ರಿಟೇಲ್ನಲ್ಲಿ 550ರಿಂದ 600 ರೂಪಾಯಿಗೆ ಮಾರಾಟವಾಗ್ತಿರುವಂಥದ್ದು. ಇಡೀ KR market ಹುಡುಕಿದ್ರೆ ಒಂದೋ ಎರಡೋ ಅಂಗಡಿಗಳಲ್ಲಿ ಮಾತ್ರ ನುಗ್ಗೆಕಾಯಿ ವ್ಯಾಪಾರವಾಗ್ತಿರುವಂಥದ್ದು. ಸದ್ಯ ನಾನೀಗ KR ಮಾರ್ಕೆಟ್ನ ಒಳಭಾಗದಲ್ಲಿದ್ದೀನಿ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಅಂಗಡಿಗಳು ಕೂಡ ಈಗಾಗಲೇ ಓಪನ್ ಆಗಿರುವಂಥದ್ದು. ಬೆಳ್ಳಂಬೆಳಗ್ಗೆ ಸಾಕಷ್ಟು ಗ್ರಾಹಕರು ಕೂಡ KR ಮಾರ್ಕೆಟ್ಗೆ ಆಗಮಿಸ್ತಿದ್ದಾರೆ. ಸಾಮಾನ್ಯವಾಗಿ ನುಗ್ಗೆಕಾಯಿ ಅಂತಿದ್ದಂತೆ ಈ ಒಂದು ಸೀಸನ್ ಏನಿದೆ ಅಂದ್ರೆ ಮದುವೆ ಸಮಾರಂಭಗಳ ಸೀಸನ್ನಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಖರೀದಿಯನ್ನ ಮಾಡ್ತಾರೆ. ಆದರೆ ನುಗ್ಗೆಕಾಯಿ ದರಕ್ಕೆ ಯಾರೂ ಕೂಡ ನುಗ್ಗೆಕಾಯಿ ಸವಾಸವೇ ಬೇಡ ಅನ್ನೋಷ್ಟರ ಮಟ್ಟಿಗೆ ಒಂದು ಹಿಂದೆ ಸರಿತಾ ಇರುವಂಥದ್ದು ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಇಡೀ KR market ಹುಡುಕಿದ್ರು ಕೂಡ ಇಲ್ಲೊಂದು ಅಂಗಡಿ ಮತ್ತೊಂದು ಅಂಗಡಿಯಲ್ಲಿ ಮಾತ್ರ ನುಗ್ಗೆಕಾಯಿ ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ನೋಡಿ, ನಾನೇನು ನಿಮಗೆ ನುಗ್ಗೆಕಾಯಿ ತೋರಿಸ್ತಾ ಇದ್ದೀನಿ ಪ್ರತಿಮಾ. ಈಗ ಈ ಒಂದು ನುಗ್ಗೆಕಾಯಿ ಇಲ್ಲಿದೆಯಲ್ವಾ, ಈ ಒಂದು ನುಗ್ಗೆಕಾಯಿಯ ಬೆಲೆ 50 ರೂಪಾಯಿ. ಒಂದು ನುಗ್ಗೆಕಾಯಿ ಬೆಲೆ 50 ರೂಪಾಯಿ, ಜೋಡಿ ನುಗ್ಗೆಕಾಯಿ 100 ರೂಪಾಯಿ ಅಂತೆ. 1 kg ನುಗ್ಗೆಕಾಯಿ ಇಲ್ಲೇ KR ಮಾರ್ಕೆಟಲ್ಲಿ 500 ರೂಪಾಯಿಗೆ ಮಾರಾಟವಾಗ್ತಾ ಇರುವಂಥದ್ದು. ಹೊರಭಾಗದಲ್ಲಿ ಅಂದ್ರೆ KR ಮಾರ್ಕೆಟ್ನ ಹೊರಭಾಗದ ಸಣ್ಣ ಪುಟ್ಟ ಮಾರ್ಕೆಟ್ ಮತ್ತೆ ತಳ್ಳೋ ಗಾಡಿಗಳಲ್ಲಿ 550ರಿಂದ 600 ರೂಪಾಯಿಗೆ ಮಾರಾಟವಾಗ್ತಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಬೇರೆ ಬೇರೆ ರಾಜ್ಯಗಳಿಂದ ಪ್ರತಿದಿನವೂ ಕೂಡ KR ಮಾರ್ಕೆಟ್ಗೆ 100 ಟನ್ನಷ್ಟು ನುಗ್ಗೆಕಾಯಿ ಸಪ್ಲೈ ಆಗ್ತಾ ಇತ್ತು. ಆದರೆ ಈಗ ಅಕಾಲಿಕ ಮಳೆಯಿಂದಾಗಿ ಸಾಮಾನ್ಯವಾಗಿ 30ರಿಂದ 40 ಟನ್ ಮಾತ್ರ ಈಗಾಗಲೇ Bengaluru ಇಗೆ ಸಪ್ಲೈ ಆಗ್ತಿರುವಂಥದ್ದು. ಅಂದ್ರೆ 40ರಷ್ಟು ಮಾತ್ರ ನುಗ್ಗೆಕಾಯಿ ಸಪ್ಲೈ ಆಗ್ತಿರುವಂಥದ್ದು, 60ರಷ್ಟು ನುಗ್ಗೆಕಾಯಿ ಸಪ್ಲೈ ಆಗ್ತಾ ಇಲ್ಲ. ಹಾಗಾಗಿ ರಾಜಧಾನಿ Bengaluru ಇನಲ್ಲಿ ವಿಪರೀತವಾಗಿ ನುಗ್ಗೆಕಾಯಿ ದರ ಏರಿಕೆ ಆಗಿರುವಂಥದ್ದು ಒಂದು. ಎರಡನೇದು, ನುಗ್ಗೆಕಾಯಿ ದರ ಒಂದೇ ಅಲ್ಲ, ಅದರ ಜೊತೆಯಲ್ಲಿ ಅವರೆಕಾಯಿ ಇರ್ಬೋದು, ಜವಳಿಕಾಯಿ ಇರ್ಬೋದು, ಬೀನ್ಸ್ ಇರ್ಬೋದು, ಗ್ರೀನ್ ಬಟಾಣಿ ಇರ್ಬೋದು, ಇವೆಲ್ಲವೂ ಕೂಡ ಶತಕವನ್ನ ಬಾರಿಸ್ತಾ ಇರುವಂಥದ್ದು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಗ್ರೀನ್ ಬಟಾಣಿ ಇವೆಲ್ಲವೂ ಕೂಡ ದರ ಏರಿಕೆ ಆಗಿರುವಂಥದ್ದು ಒಂದು. ಎರಡನೇದಾಗಿ ಟೊಮೊಟೊ ಬೆಲೆ, ಅಂದ್ರೆ KR ಮಾರ್ಕೆಟ್ನಲ್ಲೇ ಹುಳಿ ಟೊಮೊಟೊ 60 ರೂಪಾಯಿಗೆ ಮಾರಾಟವಾಗ್ತಿದ್ರೆ ಸಿಹಿ ಟೊಮೊಟೊ 50 ರೂಪಾಯಿಗೆ ಮಾರಾಟ ಆಗ್ತಿರುವಂಥದ್ದು.
Right, okay,
ಹೊರಭಾಗದಲ್ಲಿ 60, 70, 80 ಈ ತರವಾಗಿ ಬೆಲೆಗಳಲ್ಲಿ ಏರಿಕೆ ಕೂಡ ಆಗಿರುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಸೈಕ್ಲೋನ್ ಎಫೆಕ್ಟು, ಅಕಾಲಿಕ ಮಳೆಯ ಸಂದರ್ಭದಲ್ಲಿ ದರ ಕೂಡ ಏರಿಕೆ ಆಗುತ್ತೆ ಅನ್ನೋಂಥ ಮಾತುಗಳನ್ನು ಈಗಾಗಲೇ ವ್ಯಾಪಾರಿಗಳು ಹೇಳ್ತಾ ಇರುವಂಥದ್ದು. ಪ್ರತಿಮಾ.
Thank you Kiran ತಮ್ಮ ಮಾಹಿತಿಗೆ.